ಹಾಯ್ ಫ್ರೆಂಡ್ಸ್, ಇವತ್ತೇನು ವಿಶೇಷ ಅಂದರೆ ಇವತ್ತು ಶ್ರಾವಣದ ಮೊದಲನೇ ಶನಿವಾರ ಆಗಿರೋದ್ರಿಂದ ನಾವು ಕದರಮಂಡಲಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕಂತಂದು ಡಿಸೈಡ್ ಮಾಡೀವಿ. ಅದ್ರ ಜೊತೆಗೆ ಇಲ್ಲಿ ಛತ್ರದಂತೆಲ್ಲ ಒಂದು ಕಾಫಿ ಡೇ ಆಗೈತಂತ. ಆ ಕಾಫಿ ಡೇ ಹೆಂಗೈತಿ ಅಂತ ನೋಡ್ಕೊಂಡು ಒಂದು ಕಪ್ ಕಾಫಿ ಕುಡ್ಕೊಂಡ್ ಬರ್ಬೇಕಂತಂದು ಹೊರಟೇವಿ. ಬರ್ರಿ ಹೋಗೋಣ.
ಭಾವನೆ ಹೃದಯವು ಹಗುರಾಗಿ ಹಾರುವ ಸೂಚನೆ, ಮನದ ಹೂಬನದಿ ನೆನಪೇ ಹೂವಾಯ್ತು, ಅದೇ ಮಾತು.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿ ಬಂದೇವಿ ಅಂದ್ರೆ ಛತ್ರದಲ್ಲಿರೋಂಥ ಒಂದು ಕಾಫಿ ಡೇ ಬಂದೇವಿ. ಎಲ್ಲರೂ ಹೇಳ್ತಿದ್ರು ಇಲ್ಲೊಂದು ಕಾಫಿ ಡೇ ಆಗೈತಿ, ಹೋಗಿ ಬರ್ರಿ ಒಂದ್ಸಲ ಅಂತೇಳಿ. ಜೀವನದಾಗ ಇದ ಫಸ್ಟ್ ನಾ ಕಾಫಿ ಡೇ ಬಂದದ್ದು. ನೋಡೋಣ ಎಕ್ಸ್ಪೀರಿಯನ್ಸ್ ಹೆಂಗಿರ್ತೈತಿ.
ಹೃದಯಕ್ಕೆ ಹೆದರಿಕೆ ಹೀಗೆ ನೋಡಿದರೆ ಹುಡುಕುತ್ತಾ ಬರುವೆಯ ಹೇಳದೆ ಹೋದರೆ.
ಕಾಫಿಗೆ ಹೋಗೋಣ್ವಾ?
ಕಾಳು ಹಾಕ್ತಾಳೆ,
ಶಾಪಿಂಗ್ ಮಾಡೋಣ್ವಾ?
ಖಾಲಿ ಮಾಡ್ತಾಳೆ.
ಕಾಫಿ ಕುಡೋದು ಬಿಲ್ ಇಸ್ಕೊಂಡ್ವಿ. ಬಿಲ್ ನೋಡಿದ್ರೆ ಮನಿ ಮುರಿ ಆಟ, ನಮ್ಮಂಥವ್ರಿಗೆಲ್ಲ ಅಲ್ಲಿವು. ಬಟ್ ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಬಂದವಿ. ಜಸ್ಟ್ ಕಾಫಿ ಕುಡೋದು ಕದ್ರಮುಡಿಗೆ ಹೊಂಟೀವಿ ನೋಡ್ರಿ ಈಗ.
ಯಾರು ಬಂದಿರದ ಮನಸ್ಸಲ್ಲಿ ನಿನ್ನ ಆಗಮನ ಈ ದಿನ ನೀಡುವ ಮುನ್ನ ನಾನೇ ಆಮಂತ್ರಣ.
ಕೇಳದೆ ಬಂದೆ ನೀನು, ಹೇಳದೆ ನನ್ನ ಮನಸ್ಸಲ್ಲಿ, ಕಣ್ಣಿಗೆ ಕಾಣದ ಈ ಪ್ರೀತಿ ಎಂಬ ರಂಗು ಚೆಲ್ಲಿ, ಕಾಣದೆ ಹೋದೆ ಎಲ್ಲಿ, ಕಾಡಿದೆ ನಿನ್ನ ನೆನಪೆಲ್ಲಿ, ಯಾರನ್ನೇ ಕಂಡರು ನಿನ್ನೆ ಕಾಣುವೆ ಅಲ್ಲಿ, ಹುಡುಕೋ ದಾರಿ ನಿನ್ನಲ್ಲಿ ಸೇರಿ ನೀ ಸಿಕ್ಕರೆ ಸಾಕು.
ಜಸ್ಟ್ ಕದರಮಂಡಲಿಗೆ ರೀಚ್ ಆದ್ವಿ. ಈಗ ದೇವ್ರ ದರ್ಶನ ತಗೊಂಡು ಹೋಗ್ಬೇಕು.
ಪ್ರೀತಿಯ ತೋರಿ ಒಮ್ಮೆಲೆ ಜಾರಿ ಎಲ್ಲಿಗೆ ಹೋದೆ ನೀನು ಪ್ರತಿ ಕ್ಷಣವೂ ನಾ.
ಪಾಹಿ ಪಾಹಿ ಹನುಮ, ಧನ್ಯ ನಿನ್ನ ಕಂಡ ಜನುಮ. ಕನ್ನಡ ಕುಲ ಕೀರ್ತಿಯ ಸಿರಿ ನಿನ್ನದು ಶರವೇಗದ ಗುರಿ, ಬಾರೋ ಜಗದೋದ್ಧಾರ.
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಆಹಾ, ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು.
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ.
ಶನಿವಾರ ದಿವಸ ನಮ್ಮೂರ ಸಂತಿ, ನನಗ ನಿನ್ನ ನೋಡೋ ಚಿಂತಿ. ಮಾಡೋದಗದ ಒತ್ತಿ ಒಗದ ಬರ್ತಿದ್ನ ಜಿಗದ. ಕೈಯಾಗ ನೀನು ಕೈ ಚೀಲ ಹಿಡದ, ಸಿಂಗಲ್ ಸೈಡ ಕೂದ್ಲ ಒಗದ, ನೋಡ್ಕೊಂತ ನಕ್ಕೊಂತ ಹೋಗತಿದ್ದಿ ಮುಂದ.
ಬ್ಯಾಡ್ಗಿ ಮಾರ್ಕೆಟ್ನ್ಯಾಗ ದುಡ್ದ ಮಾಡೇನಿ ರೊಕ್ಕ, ಹುಡುಗಿ ಹೊತ್ತ ಒಯ್ತೇನಿ ಪಕ್ಕ, ಹುಡುಗಿ ಹೊತ್ತ ಒಯ್ತೇನಿ ಪಕ್ಕ. ನಿಮ್ಮವ್ವ ಬಂದರು ನಿಮ್ಮಪ್ಪ ನಿಂತರು, ನಿನಗ ತಾಳಿ ಕಟ್ಟತೇನ ಗೆಳತಿ.